Welcome back to the channel. ಸ್ವಲ್ಪ ದಿನದಿಂದ ಒಂದು ವಿಡಿಯೋ ಮಾಡಿದ್ದೆ ನಮ್ಮ ಕಾರ್ದು ಸರ್ವಿಸ್ ಬಗ್ಗೆ. ಕಾರ್ ಸರ್ವಿಸ್ ನಾನು ಎಲ್ಲಿ ಮಾಡಿಸ್ತಾ ಇದ್ದೀನಿ, ಯಾವ ರೀತಿ ಮಾಡಿಸ್ತಾ ಇದ್ದೀನಿ ಅಂತ. ಆ ಸರ್ವಿಸ್ನಲ್ಲಿ ನಾನು ಅದೊಂದು ಮೇಜರ್ ಸರ್ವಿಸು, ಹಾಗಾಗಿ ಒಂದು ಸರಿ ನಾನು ಶೋರೂಮ್ ವಿಸಿಟ್ ಮಾಡಿದೆ. ಒಂದು ಕೊಟೇಶನ್ ಹಾಕಿದ್ವಿ, ಎಷ್ಟು ಆಗ್ಬೋದು ಏನು ಅಂತ. ಅದಾದಮೇಲೆ ಶೋರೂಮ್ನಲ್ಲಿ ನಮಗೊಂದು ರೇಟ್ ಹೇಳಿದ್ರು, ಅದು ಸ್ವಲ್ಪ ಜಾಸ್ತಿ ಅಂತ ಅನ್ಸಿದ್ರು. ಯಾಕಂದರೆ ಪಾರ್ಟ್ಸು ಮತ್ತು ಅದಕ್ಕೆಲ್ಲ ಟೋಟಲ್ ಎಷ್ಟು ಎಕ್ಸ್ಪೆನ್ಸಸ್ ಆಗುತ್ತೋ ಅದ್ರ ಮೇಲೆ 18% GST ಹೇಳಿದ್ರು. So it's more than what I can able to afford. So ಅದಾದಮೇಲೆ ನಾನು ಹೊರಗಡೆ ಮಾಡ್ಸೋಣ ಅಂತ ಟ್ರೈ ಮಾಡಿ ಹೊರಗಡೆ ಹೋಗಿ ಮಾಡಿಸ್ಕೊಂಬಂದೆ. ಅದ್ರದ್ದು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ. ಇಲ್ಲಿ ನೀವು ಒಂದು ಲಿಂಕ್ ಬರ್ತಾ ಇರುತ್ತೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆ ವಿಡಿಯೋ ನೋಡ್ಬೋದು. ಬಟ್ ಇವಾಗ ಏನಾಗಿದೆ ಅಂದರೆ, ಆ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡೋಕ್ಕಾಗಿರಲಿಲ್ಲ. ಯಾಕಂದರೆ ಲೇಬರ್ ಕಾಸ್ಟು ಮಿಸ್ ಆಗಿತ್ತು. ಲೇಬರ್ ಕಾಸ್ಟ್ ಎಷ್ಟಾಗುತ್ತೆ ಅನ್ನೋದು, ಏನು ಚಾರ್ಜಸ್ ಇರುತ್ತಲ್ಲ, ಅದು ಮಿಸ್ ಆಗಿತ್ತು. ಸೊ ಅದ್ರ ಬಗ್ಗೆ ನಾನು ಇವತ್ತು ಸ್ವಲ್ಪ ಡಿಸ್ಕಸ್ ಮಾಡೋಣ ಏನು ಅಂತ ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಟೋಟಲ್ ಚಾರ್ಜಸ್ ಏನಿತ್ತು, ಅದಾದಮೇಲೆ ಗಾಡಿ ಕಂಡೀಷನ್ ಇವಾಗ ಹೆಂಗಿದೆ, ಇದ್ರ ಬಗ್ಗೆ. ಸೊ ಬನ್ನಿ ಕಂಪ್ಲೀಟ್ ಡಿಸ್ಕಷನ್ ಮಾಡೋಣ. ಸೊ ಗಾಡಿ ಸರ್ವಿಸ್ ಆದಮೇಲೆ ಅರೌಂಡು 200ರಿಂದ 300 ಕಿಲೋಮೀಟ್ರ್ ಗಾಡಿ ಓಡಿದೆ. ಓಕೆ, ಸೊ ಬನ್ನಿ ಡಿಸ್ಕಸ್ ಮಾಡೋಣ ನಮಗೆ ಟೋಟಲ್ ಓವರ್ ಆಲ್ ಕಾಸ್ಟ್ ಏನಾಗಿದೆ, ಗಾಡಿ ಯಾವುದು, ಏನು ಕತೆ ಅಂತ. ಸೊ ಲಾಸ್ಟ್ ವೀಡಿಯೋದಲ್ಲಿ ಸ್ವಲ್ಪ ಕಮೆಂಟ್ಸ್ ಬಂದಿತ್ತು. ಕಮೆಂಟ್ಸಲ್ಲಿ ಕೆಲವೊಂದು ಪಾಯಿಂಟ್ಸ್ನ ಅವರು ಹೈಲೈಟ್ ಮಾಡಿದರು. ಇದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡೋಣ ಅಂತ ಒಂದು ಲಿಸ್ಟೇ ಬರೆದಿಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಬನ್ನಿ ಇವಾಗ ಡಿಸ್ಕಸ್ ಮಾಡೋಣ. ಫಸ್ಟು ನಾನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಗಾಡಿ ಬಂದು ಇದು Swift Dzire, Maruti Suzuki Swift Dzire VDI ಮಾಡಲು, 2013 ಮಾಡಲು, VDI ವರ್ಷನು 2013 ಮಾಡಲು. ಇದು ಬಂದು diesel engine, DDIS diesel engine. ಈ ಎಂಜಿನ್ ಬಂದು ಫಿಯಟ್ ಕಂಪ್ನಿದು 1.3 ಲೀಟರ್ ಮಲ್ಟಿಜೆಟ್ ಎಂಜಿನು. ಸೊ ಈ ಪರ್ಟಿಕ್ಯುಲರ್ ಇಂಜಿನ್ ಏನಿದೆಯಲ್ಲ, ಇದು ಫಿಯಟ್ ಅವ್ರ ಇಂಜಿನ್, ಮಾರುತಿ ಸುಜುಕಿ ಅವ್ರ ಇಂಜಿನ್ ಅಲ್ಲ. ಈ ಪರ್ಟಿಕ್ಯುಲರ್ ಇಂಜಿನ್ನ ಅವರು ಸುಮಾರು ಗಾಡಿಗಳಿಗೆ, ಸುಮಾರು ಬೇರೆ ಬೇರೆ ಕಂಪ್ನಿ ಗಾಡಿಗಳಿಗೆ ಅವರು ಕೊಟ್ಟಿದ್ದಾರೆ. ಅದರಲ್ಲಿ ಶೆವರ್ಲೆಟ್ ಇದೆ, ಟಾಟಾ ಇದೆ, ಮಾರುತಿ ಸುಜುಕಿ ಇದೆ, ಮತ್ತು ಇನ್ನು ಫಿಯಟ್ ಕಂಪ್ನಿ ಕಾರ್ಸ್ ಕೂಡ ಇದೆ. ಸೊ ಆ ಕಂಪ್ನಿ ಗಾಡಿಗಳಿಗೆ ಆ ಇಂಜಿನು ಅಷ್ಟೊಂದು ಸಕ್ಸಸ್ಫುಲ್ ಆಗಲಿಲ್ಲ, ಬಟ್ ಬೇರೆ ಕಂಪ್ನಿ ಗಾಡಿಗಳಿಗೆ ಸ್ವಲ್ಪ ಸಕ್ಸಸ್ಫುಲ್ ಆಯಿತು. ಸುಮಾರು ಮಾರುತಿ ಸುಜುಕಿ ಡೀಸೆಲ್ ಗಾಡಿಗಳಲ್ಲಿ ಈ ಇಂಜಿನ್ನು ಬರ್ತಾಯಿತ್ತು. ಈಗ ಕರೆಂಟ್ಲಿ ಅದು ಡಿಸ್ಕಂಟಿನ್ಯೂ ಆಗಿದೆ, ಅದು ಹೊಸ ಗಾಡಿಗಳು ಬರ್ತಾ ಇಲ್ಲ. ಬಟ್ ಹಳೆ ಗಾಡಿಗಳಿಗೆ ಪಾರ್ಟ್ಸ್ ಯಾವುದು ತೊಂದರೆ ಆಗೋದಿಲ್ಲ, ಯಾಕಂದರೆ ಸುಮಾರು ಗಾಡಿಗಳು ಸೇಲ್ಸ್ ಆಗಿದೆ. ಹಾಗಾಗಿ ಬೇರೆ ಗಾಡಿಗಳಿಗೂ ಪಾರ್ಟ್ಸ್ ರಿಕ್ವೈರ್ಮೆಂಟ್ ಇರುತ್ತೆ. ಹಾಗಾಗಿ ಕಂಪ್ನಿಗಳು ಅದ್ರ ಪಾರ್ಟ್ಸ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೆ. ಓಕೆನಾ? ಸೊ ಇದು ಬಂದು ಇದು. ಸೊ ಸರ್ವಿಸ್ಗೆ ಹೇಳೋದಾದರೆ, ಸರ್ವಿಸ್ಸು ಪ್ರತಿ 10,000 ಕಿಲೋಮೀಟ್ರಿಗೆ ಒಂದು ಸರಿ ಸರ್ವಿಸ್ ಮಾಡಿಸ್ತೀವಿ. ಸರ್ವಿಸಲ್ಲಿ ಇಂಜಿನ್ ಆಯಿಲ್ ಚೇಂಜ್ ಆಗುತ್ತೆ, oil filter, AC filter, cabin filter, ಮತ್ತು ಟಯರಲ್ಲಿ ಬ್ರೇಕ್ ಕಂಡೀಷನ್ ಹೇಗಿದೆ ಚೆಕ್ ಮಾಡ್ತಾರೆ.
ಬ್ರೇಕ್ ಕಂಡೀಷನ್ನಲ್ಲಿ ಬ್ರೇಕ್ ಏನಾದ್ರು ಜಾಸ್ತಿ ವೇರ್ ಆ್ಯಂಡ್ ಟೇರ್ ಆಗಿದೆ ಅಂದರೆ ಬ್ರೇಕ್ ಪ್ಯಾಡ್ಸ್ಗಳನ್ನ ಚೇಂಜ್ ಮಾಡ್ತಾರೆ. ಅದಾದಮೇಲೆ ಕೂಲೆಂಟ್ ಆಯಿಲ್ ಚೆಕ್ ಮಾಡ್ತಾರೆ. ಸೊ ಬೇಸಿಕ್ ಎಲ್ಲ ಚೆಕಪ್ ಮಾಡ್ತಾರೆ. ಬಟ್ 50,000 ಕಿಲೋಮೀಟರ್ಗೆ ಮತ್ತು 1 ಲಕ್ಷ ಕಿಲೋಮೀಟರ್, 1 ಲ್ಯಾಕ್ ಕಿಲೋಮೀಟರ್ಸ್ಗೆ ಒಂದು ಮೇಜರ್ ಸರ್ವಿಸ್ ಮಾಡಬೇಕಾಗತ್ತೆ. ಅವಾಗ ಇಂಜಿನ್ ಒಳಗಿರೋಂಥ ಕೆಲವೊಂದು ಕಾಂಪೊನೆಂಟ್ಸು ಅದು ಕರೆಕ್ಟಾಗಿದೆಯಲ್ಲೋ ಅಂತ ಚೆಕ್ ಮಾಡ್ತಾರೆ. ಅದರಲ್ಲಿ ಟೈಮಿಂಗ್ ಚೇಂಜ್ ಒಂದು ಕೂಡ. ಸೊ ಅದನ್ನ ಈಗ ನಾನು ರೀಸೆಂಟಾಗಿ ಲಾಸ್ಟು ಸರ್ವಿಸ್ ಮಾಡಿಸ್ಕೊಂಬಂದಲ್ಲ, ಅದರಲ್ಲಿ ನಾನು ಸರಿ ರೆಡಿ ಮಾಡಿಸ್ಕೊಂಬಂದೆ. ಸೊ ನಮ್ಮ ಗಾಡಿದು ಸಸ್ಪೆನ್ಷನ್ದು ಯೂಶಲಿ ಮೇಜರ್ ಸರ್ವಿಸಲ್ಲಿ ಕೆಲವ್ರು ಮಾಡಿಸಲ್ಲ 1 ಲಕ್ಷಕ್ಕೆ. Because depend ಆಗುತ್ತೆ ಗಾಡಿ ಯಾವ ರೀತಿ ಓಡಿಸಿರ್ತಾರೋ, ಅದಾದಮೇಲೆ ಗಾಡಿ ಕಂಡೀಷನ್ ಯಾವ ರೀತಿ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಆ ಗಾಡಿದು ಸಸ್ಪೆನ್ಷನ್ ಚೇಂಜ್ ಮಾಡಿಸ್ಬೇಕೋ ಇಲ್ವೋ ಅಂತ. ಲಾಸ್ಟ್ ವಿಡಿಯೋದಲ್ಲಿ ನಾನು ಟೋಟಲ್ ಕಾಸ್ಟ್ ಬಂದು 34,000 ಆಗಿದೆ ಅಂತ ಹೇಳಿದೆ. ಆ 34,000ಲ್ಲಿ ನಾನು ಬ್ರೇಕ್ ಡೌನ್ ಬರೀ ಪಾರ್ಟ್ಸ್ದು ಚಾರ್ಜಸ್ ಮಾತ್ರ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದು. ಬಟ್ ಅದರಲ್ಲಿ ಲೇಬರ್ ಕಾಸ್ಟ್ ಮಿಸ್ ಆಗಿತ್ತು. ಆ್ಯಕ್ಚುಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಆಗಿತ್ತೆ, ಬಟ್ ವೀಡಿಯೋದಲ್ಲಿ ಹೇಳೋದು ಮಿಸ್ ಆಗಿತ್ತು. ಅದ್ರ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪಾರ್ಟ್ಸ್ ಕಾಸ್ಟ್ ಬಂದು 27,000 ಆಯಿತು. ಅದಾದಮೇಲೆ ಲೇಬರ್ ಕಾಸ್ಟ್ ಅಂದರೆ ಗಾಡಿ ರೆಡಿ ಮಾಡೋದಕ್ಕೆ, ರಿಪೇರ್ ಮಾಡೋದಕ್ಕೆ ಅಲ್ಲಿ ಗ್ಯಾರೇಜ್ನಲ್ಲಿರುವಂಥ ಮೆಕ್ಯಾನಿಕ್ಸ್ ಯಾರು ಇರ್ತಾರೋ ಅವರು ಏನು ಚಾರ್ಜ್ ಮಾಡ್ತಾರಲ್ಲ ಆ ಚಾರ್ಜು. ಸೊ ಅದು ಬಂದು 7,500 ಅಂತ ಹೇಳಿದ್ರು ಅವರು. ನಾವು ಒಂದು 200 ಕಮ್ಮಿ ಮಾಡಿ 7,300 ಕೊಟ್ವಿ. ಸೊ 7,300 ಪ್ಲಸ್ 27,000, ಸೊ ಅದು ರಫ್ಲಿ ಅರೌಂಡ್ 34,200 300 ಅಲ್ಲ ಆಗುತ್ತೆ. ಸೊ 34,000 ಆಯಿತು. ಇದು ಬಂದು ಚಾರ್ಜಸ್ ಎಷ್ಟಾಯಿತು ಅಂತ ಹೇಳ್ಬಿಟ್ಟು. ಸೊ ಇದು ಬಂದು ನಾವು ಹೊರಗಡೆ ಗ್ಯಾರೇಜಲ್ಲಿ ಮಾಡಿಸ್ಕೊಂಡಿದ್ದು, ಶೋರೂಮಲ್ಲೆಲ್ಲ. ನನ್ನ ಇಂಟೆನ್ಷನ್ ಇದ್ದಿದ್ದು ಆ್ಯಕ್ಚುಲಿ ಶೋರೂಮಲ್ಲಿ ಮಾಡಿಸ್ಬೇಕು ಅಂತ. ಆ ಕಾರಣಕ್ಕೋಸ್ಕರನೇ ನಾನು ಫಸ್ಟು ಶೋರೂಮ್ಗೆ ಹೋದೆ. ಶೋರೂಮ್ಗೆ ಹೋಗಿ ಅಲ್ಲಿ ಚೆಕಪ್ ಮಾಡಿಸಿದ್ವಿ. ಅಲ್ಲಿ ನನ್ನದು ಒಂದು ಬಡ್ಜೆಟ್ ಏನಿತ್ತು ಅಂದರೆ, ಏನು ಪಾರ್ಟ್ಸ್ ನಾನು ಇವಾಗ ರೆಡಿ ಮಾಡಿಸ್ತಾ ಇದ್ದೀನಲ್ಲ, ಇದೊಂದು 30,000, 35,000, 40,000, ಮ್ಯಾಕ್ಸಿಮಮ್ 42,000 45,000ವರೆಗೂ ಆದರೆ ಶೋರೂಮಲ್ಲಿ ಮಾಡ್ಸೋಣ ಅನ್ನೋ ಪ್ಲ್ಯಾನಿಂಗಲ್ಲಿ ನಾನು ಹೋಗಿದ್ದು. ಬಟ್ ಅಲ್ಲಿ ಕಾಸ್ಟ್ ಅವ್ರು ಏನು ಹೇಳಿದ್ರು ಪಾರ್ಟ್ಸು ಇದಾದಮೇಲೆ ಅದೇ ಸುಮಾರು 49,000 ಆಯಿತು. ನಾನಿಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ ನಿಮಗೆ. ಅಲ್ಲಿ ಅವ್ರು ಕೊಟ್ಟಿದ್ದ ಬ್ರೋಷರಲ್ಲಿ ಅಲ್ಲೊಂದು ಪೇಪರಲ್ಲಿ ಬರ್ಕೊಟ್ಟಿದ್ರು ಅವ್ರು ಎಷ್ಟಾಗುತ್ತೆ ಅಂತೇಳಿ, ಇಲ್ಲಿ ಕಾಣುತ್ತೆ ನಿಮಗದು. ಅದ್ರ ಮೇಲೆ 18% GST ಅಂದರೆ ಸುಮಾರು 8,000 ರಿಂದ 9,000 GSTನೇ ಆಗುತ್ತೆ. ಸೊ 59-60 ಸಾವಿರ ಏನು ಕಾಸ್ಟ್ ಇರುತ್ತೋ ಆ ಕಾಸ್ಟ್ ಆಗ್ತಾಯಿತ್ತು ಈ ಪಾರ್ಟ್ಸ್ನೆಲ್ಲ ರೆಡಿ ಮಾಡ್ಸೋದಕ್ಕೆ. ಸೊ ನಂಗೆ ಅದು ಸ್ವಲ್ಪ ಜಾಸ್ತಿ ಅನಿಸ್ತು. ಅದಕ್ಕೆ ಶೋರೂಮಲ್ಲಿ ಬೇಡ, ಹೊರಗಡೆ ಬಂದು ಬೇರೆ ಕಡೆ ವಿಚಾರಿಸೋಣ ಅಂತೇಳಿ ಹೋದ್ವಿ. ಆವಾಗ ನಾವು ಲಾಸ್ಟ್ ಟೈಮ್ ಮುಂಚೆ ಎಲ್ಲಿ ಸಣ್ಣ ಸಣ್ಣ ಚೆಕಪ್ ಮಾಡಿಸ್ತಾಯಿದ್ವು, ಅವ್ರಿಗೆ ಗೊತ್ತಿರೋರಿದ್ರು, ನಮ್ಮ ಭಾವ್ರಿಗೆ ಗೊತ್ತಿರೋರಿದ್ರು. ಸೊ ಅವ್ರ ಕಡೆ ಹೋದ್ವಿ. ಅದಾದಮೇಲೆ ಅವರು ಸ್ವಲ್ಪ ಟೈಮ್ ತೊಗೊಂಡ್ರು. ಆಮೇಲೆ ಪಾರ್ಟ್ಸ್ ಎಲ್ಲ ತೊಗೊಂಡು ಬಂದು ಅವ್ರ ಗ್ಯಾರೇಜಲ್ಲೇ ರೆಡಿ ಮಾಡಿಕೊಟ್ರು. ಟೈಮ್ ಹಿಡಿಸ್ತು, 2ರಿಂದ 3 ದಿನ ಟೈಮ್ ಹಿಡಿಸ್ತು, ಬಟ್ ಮಾಡಿಕೊಟ್ರು. ಸೊ ಈ ಕೆಲಸಗಳಲ್ಲಿ ನಾವು ಅವ್ರಿಗೂ ಕೂಡ ಅರ್ಜೆಂಟ್ ಮಾಡೋದಕ್ಕಾಗಲ್ಲ. ಗ್ಯಾರೇಜ್ನಲ್ಲಿ ಯಾರು ನಮ್ಗೆ ಮಾಡಿಕೊಡ್ತಾರಲ್ಲ ಅವ್ರಿಗೆ ನಮಗೆ ಬೇಗ ಬೇಕು, ಇವತ್ತು ಗಾಡಿ ಕೊಟ್ಮೇಲೆ ನಾಳೆನೇ ಬೇಕು ಅಂತ ಹೇಳೋದು ಕಷ್ಟ ಆಗುತ್ತೆ. ಯಾಕಂದರೆ ಅಲ್ಲಿ ಅವ್ರಿಗೆ ಸ್ವಲ್ಪ ಟೈಮ್ ಹಿಡ್ಸುತ್ತೆ, ನಿಧಾನಕ್ಕೆ ನೋಡಿ ಮಾಡಬೇಕಾಗತ್ತೆ. ಮಾಡಿಕೊಟ್ಟು ಅದಾದಮೇಲೆ ಕೊಟ್ಟರು ಅವರು. ಸೊ ಬೆನಿಫಿಟ್ಸ್ ಅನ್ನೋದು ಬಂದರೆ ಶೋರೂಮಲ್ಲಿ ಬೆಸ್ಟಾ ಅಥವಾ ಹೊರಗಡೆ ಬೆಸ್ಟಾ ಅಂತ ಕೇಳೋದಾದರೆ, ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಶೋರೂಮಲ್ಲೂ ಕೂಡ ಬೆನಿಫಿಟ್ಸ್ ಇದೆ, ಹೊರಗಡೆಯಲ್ಲೂ ಕೂಡ ಬೆನಿಫಿಟ್ಸ್ ಇದೆ. ಶೋರೂಮಲ್ಲಿ ಬೆನಿಫಿಟ್ಸ್ ಏನಿದೆ ಅಂದರೆ, ನೀವು ಯಾವ್ದಾದ್ರು ಒಂದು ಮೇಜರ್ ಪಾರ್ಟ್ನ ನೀವು ಚೇಂಜ್ ಮಾಡಿದ್ದೀರಾ ಅಂದರೆ ಆ ಶೋರೂಮಲ್ಲಿ ಅವ್ರದ್ದೇ ಆದದ್ದು ಒಂದು ಸಾಫ್ಟ್ವೇರ್ ಇರುತ್ತೆ. ನಿಮ್ಮ ಗಾಡಿ ನಂಬರ್ ಆಗ್ತಿದ್ದಂಗೆ ಯಾವಾಗ ಯಾವ ಪಾರ್ಟ್ ಚೇಂಜ್ ಆಗಿದೆ ಅನ್ನೋದು ಕಂಪ್ಲೀಟ್ ಹಿಸ್ಟ್ರಿ ಇರುತ್ತೆ. ಅಂದರೆ ವೆಹಿಕಲ್ ರಿಪೇರ್ ಹಿಸ್ಟ್ರಿ ಇರುತ್ತೆ, ಓಕೆನಾ? ಸೊ ಫಾರ್ ಎಕ್ಸಾಂಪಲ್, ನೀವು ಒಂದು 4-5 ವರ್ಷದಿಂದ ಕ್ಲಚ್ ಪ್ಲೇಟ್ ಏನಾದ್ರು ಚೇಂಜ್ ಮಾಡಿಸಿದ್ರೆ ಶೋರೂಮಲ್ಲಿ ಸರ್ವಿಸ್ ಕೊಟ್ಟಾಗ ಅದು ಕ್ಲಚ್ ಪ್ಲೇಟ್ ಚೇಂಜ್ ಆಗಿರೋದು ಅಲ್ಲಿ ನಿಮಗೆ ಅವರು ಎಂಟ್ರಿ ಮಾಡಿರ್ತಾರೆ, ಆಯಿತಾ? ಅದನ್ನು ನೀವು 4-5 ವರ್ಷ ಬಿಟ್ಟು ಮತ್ತೆ ಸರ್ವಿಸ್ಗೆ ಹೋದಾಗ ಅವರೇ ಹೇಳ್ತಾರೆ ನಿಮಗೆ, 5 ವರ್ಷದಿಂದ ನಿಮ್ಮ ಕ್ಲಚ್ ಪ್ಲೇಟ್ ಚೇಂಜ್ ಆಗಿತ್ತು, 6 ವರ್ಷದಿಂದ ನಿಮ್ಮ ಬ್ರೇಕ್ ಪ್ಯಾಡ್ ಇದೆಲ್ಲ ಚೇಂಜ್ ಆಗಿತ್ತು ಅಂತ. ಸೊ ಬಟ್ ಹೊರಗಡೆ ಆದರೆ ಈ ಥರ ಟ್ರ್ಯಾಕ್ ರೆಕಾರ್ಡ್ ಇರಲ್ಲ. ನಾವೇ ಮ್ಯಾನ್ಯುಲಿ ಎಲ್ಲರೂ ಬರ್ದಿಕ್ಕೊಂಡ್ರೆ ನಮಗೆ ಟ್ರ್ಯಾಕ್ ರೆಕಾರ್ಡ್ ಸಿಗುತ್ತೆ. ಬಟ್ ಆ ಥರ ಬರ್ದಿಕ್ಕೊಂಡಿಲ್ಲ ಅಂದರೆ ನಮಗೆ ಟ್ರ್ಯಾಕ್ ರೆಕಾರ್ಡ್ ಸಿಗೋಲ್ಲ. ಅದಾದಮೇಲೆ ಶೋರೂಮಲ್ಲಿ ಏನಾಗುತ್ತೆ, ನಮಗೆ ಒಂಥರ ಲೈಕ್ ಒಂಥರ ಖುಷಿ ಆಗುತ್ತೆ, ಒಂಥರ we can trust the showroom. ಹೌದು, ಪ್ರೈಸಸ್ ಸ್ವಲ್ಪ ಜಾಸ್ತಿ, ಬಟ್ ಸ್ವಲ್ಪ ಟ್ರಸ್ಟ್ ಮಾಡ್ಬೋದು. ಬಟ್ ಸ್ಟಿಲ್ ಸ್ವಲ್ಪ ಜಾಸ್ತಿ ಅಂತ ಅನ್ಸಿದ್ರೆ ಹೊರಗಡೆ ಮಾಡಿಸ್ಕೊಳ್ಳೋದು ಬೆಸ್ಟು. ಹೊರಗಡೆ ಅದರಲ್ಲೂ ಏನು ಜಾಸ್ತಿ ವ್ಯತ್ಯಾಸ ಇಲ್ಲ. Most of the brands spare ಪಾರ್ಟ್ಸ್ನ available ಇಟ್ಟಿರ್ತಾರೆ ಹೊರಗಡೆ ಸರ್ವಿಸ್ಗೆ. ಸೊ ಆ ಕಾರಣಕ್ಕೋಸ್ಕರ ಪಾರ್ಟ್ಸ್ನ ಪರ್ಚೇಸ್ ಮಾಡಿ ಹೊರಗಡೆ ಲೋಕಲ್ ಗ್ಯಾರೇಜಸಲ್ಲಿ ನೀವು ರೆಡಿ ಮಾಡಿಸ್ಕೋಬೋದು. ತುಂಬ ಕಂಪ್ನೀಸ್ ಇದೆ, ಕಾರ್ ಕಂಪ್ನೀಸ್ ಅವರು ಪಾರ್ಟ್ಸ್ನ ಹೊರಗಡೆ ಔಟ್ಸೋರ್ಸ್ ಮಾಡಲ್ಲ. ಅವ್ರ ಕಂಪ್ನಿಯಲ್ಲಿ ನೀವು ರಿಪೇರಿ ಮಾಡ್ತೀರಾ ಅಂದರೆ ಮಾತ್ರ ಸರ್ವಿಸಿಗೆ ಆ ಪಾರ್ಟ್ಸ್ ಕೊಡ್ತಾರೆ. ಹೊರಗಡೆ ಗ್ಯಾರೇಜಲ್ಲಿ ಮಾಡಿಸ್ಕೊತೀರಾ ಅಂದರೆ ಕೊಡಲ್ಲ. ಅದರಲ್ಲಿ ಮಾರುತಿ ಸುಜುಕಿ ಎಲ್ಲ ಪಾರ್ಟ್ಸು ಹೊರಗಡೆ ಕೊಡ್ತಾರೆ. ಸೊ ಅದಕ್ಕೇನು ಯಾವುದೂ ತೊಂದರೆ ಇರಲ್ಲ, ಓಕೆನಾ? ಸೊ ಅದು ಬಿಟ್ಟರೆ ಈಗ ನೆಕ್ಸ್ಟು ಏನು ಅಂದರೆ, ಶೋರೂಮ್ಗಿಂತ ಹೊರಗಡೆ ನೀವು ಮಾಡಿಸ್ಕೊತೀರಾ ಅಂದರೆ ನಿಮಗೆ ಸುಮಾರು 40ರಿಂದ 50% ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಕಾಸ್ಟ್ ಏನು ನೀವು ಖರ್ಚು ಮಾಡ್ತೀರಲ್ಲ ರೆಡಿ ಮಾಡ್ಸೋಕ್ಕೆ 40ರಿಂದ 50% ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಕೆಲವು ಟೈಮ್ 50-55% ಕೂಡ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಕೂಡ ನೀವು ಮೈಂಡಲ್ಲಿ ಇಟ್ಕೋಬೇಕು ರೆಡಿ ಮಾಡ್ಸೋಕೆ ಹೋದಾಗ. ಆಮೇಲೆ ಇವಾಗ ಪಾರ್ಟ್ಸ್ ಇದೆಲ್ಲ ಸಸ್ಪೆನ್ಷನ್ ಇದೆಲ್ಲ ಚೇಂಜ್ ಮಾಡಿಸಿದ್ಮೇಲೆ ಗಾಡಿ ಕಂಡೀಷನ್ ಹೆಂಗಿದೆ ಅಂದರೆ ಗಾಡಿ ಸ್ಮೂತ್ ಆಗಿದೆ, ಓಕೆನಾ? ಒಂದು ಮುಂಚೆ ಒಂದು ಗುಂಡಿ ಒಳಗೆ ಹೋದರೆ ಅಥವಾ ಒಂದು ಹಂಪ್ಸ್ ಹತ್ಸಿ ಇಳಿಸಿದಾಗ ಸ್ವಲ್ಪ ಜರ್ಕ್ ಹೊಡೆಯೋದು, ಎತ್ತಾಕೋದು ಅದೆಲ್ಲ ಇವಾಗೇನಿಲ್ಲ, ಸ್ಮೂತಾಗಿ ಮೂವ್ ಆಗುತ್ತೆ. ಅಂದರೆ ಒಂದು ಲೆಫ್ಟ್ ಸೈಡಲ್ಲಿ ಒಂದು ಕಡೆ ಹೋಗ್ತಾ ಇರ್ತೀವಿ, ಒಂದು ಸಡನ್ನಾಗಿ ಏನೋ ಒಂದು ಗುಂಡಿ ಇರುತ್ತೆ ಅಥವಾ ಒಂದು ಕಲ್ಲೇನೋ ಇರುತ್ತೆ. ಆ ಕಲ್ ಮೇಲೆ ಹತ್ತಿ ಇಳಿದ್ರೆ ಗಾಡಿ ಆ ಕಡೆ ಲೆಫ್ಟ್ ಜಾಗ ಏನಿರುತ್ತೋ ಅದು ಪೂರ್ತಿ ಎದ್ದು ಬೀಳುತ್ತೆ, ಅಂದರೆ ಜಂಪ್ ಆಗ್ತಾಯಿತ್ತು ಮುಂಚೆ ಸಸ್ಪೆನ್ಷನ್ ಚೇಂಜ್ ಮಾಡೋಕ್ಕೂ ಮುಂಚೆ. ಇವಾಗ ಸಸ್ಪೆನ್ಷನ್ ಚೇಂಜ್ ಆದಮೇಲೆ ಅಲ್ಲಿ ಗಾಡಿ ಸಸ್ಪೆನ್ಷನ್ ಎಷ್ಟು ಸ್ಮೂತ್ ಆಗಿದೆ ಅಂದರೆ ಅಲ್ಲಿ ಹತ್ತು ಹೋಗೋದು ಗೊತ್ತಾಗುತ್ತೆ, ಬಟ್ ಗಾಡಿ ಎತ್ತಾಕಲ್ಲ, ಸ್ಮೂತಾಗಿ ಮೂವ್ ಆಗುತ್ತೆ. ಸೊ ಇದು ಒಂದು ಬೆನಿಫಿಟ್ ಇರುತ್ತೆ ಸಸ್ಪೆನ್ಷನ್ ಚೇಂಜ್ ಮಾಡಿದ್ಮೇಲೆ. ಅದಾದಮೇಲೆ ಸಸ್ಪೆನ್ಷನ್ ಕನ್ಡೀಷನ್ ಹೆಂಗಿತ್ತು ಅನ್ನೋದಕ್ಕೆ ನಾನು ಸಸ್ಪೆನ್ಷನ್ ತೋರಿಸ್ತೀನಿ. ಮುಂದ್ಗಡೆದಂತೂ ನಮ್ಮದು ಏನು ಸಸ್ಪೆನ್ಷನ್ ಇರುತ್ತೆ ಸ್ಪೈರಲ್ ಸಸ್ಪೆನ್ಷನ್ ಅದು, ಮತ್ತು ಹಿಂದ್ಗಡೆ ಅಂದರೆ ಶಾಕ್ಸ್ ಅಂತ ಅಂತಾರೆ ಅದಕ್ಕೆ. ಅದನ್ನು ನಾನೀಗ ನಿಮ್ಗೆ ತೋರಿಸ್ತೀನಿ ಅದು ಯಾವ ಥರ ಕಂಡೀಷನಲ್ಲಿ ಆಗಿದೆ ಅಂತೇಳಿ.
ಸೊ ಇದು ಬಂದು ಮುಂದ್ಗಡೆದು ಸಸ್ಪೆನ್ಷನ್, ಇದು ಬಂದು ಹಿಂದ್ಗಡೆ ಸಸ್ಪೆನ್ಷನು. ಸೊ ಇದ್ರ ಕಂಡೀಷನ್ ನಾನು ನಿಮ್ಗೆ ತೋರಿಸ್ತೀನಿ, ಓಕೆನಾ? ಸೊ ಇದು ಬಂದು ಸಸ್ಪೆನ್ಷನ್ನು. ಸೊ ನೋಡಿ, ಇದು ರಿಯರ್ ಸಸ್ಪೆನ್ಷನು. ಇದು ನೋಡಿ, ಇದು ಏನಾಗಿದೆ ಅಂತ ಈ ಥರ ಕ್ಲಿಕ್ ಮಾಡಿದ್ರೆ ಅದು ಎದ್ದೇಳಬೇಕು, ಮೇಲೆ ಬರಬೇಕು. ಇದರಲ್ಲೇನು ಪವರೇ ಇಲ್ಲ, ಮೇಲೆ ಬರ್ತಾ ಇಲ್ಲ. ಮತ್ತು ಇಲ್ಲಿ ನೋಡಿ ಇದ್ರ ಕಂಡೀಷನ್ ಹೆಂಗಾಗಿದೆ ಅಂತ. ನೋಡಿ, ಇದರ ಕಂಡೀಷನ್ ಯಾವ ಥರ ಆಗಿದೆ ಅಂತ. ಕೈ ಹಾಕಿ ಎಳೆದ್ರೆ ಮಾತ್ರ ಬರ್ತಾ ಇದೆ, ಎನರ್ಜಿನೇ ಇಲ್ಲ, ಇದರ ಶಕ್ತಿನೇ ಇಲ್ದಂಗೆ ಆಗಿದೆ. ಹೊಸ ಸಸ್ಪೆನ್ಷನ್ ಏನು ಹಾಕಿದೀವಲ್ಲ ಅದ್ರ ಕಂಡೀಷನ್ ಈ ರೀತಿ ಇದೆ. ಅದ್ರ ಕಂಡೀಷನ್ ಈ ರೀತಿ ಇದೆ. ಇದು ರಿಯರ್ ಸಸ್ಪೆನ್ಷನು, ಸ್ವಲ್ಪ ಮಳೆಯಲ್ಲೆಲ್ಲ ಓಡಿಸಿರೋದಕ್ಕೆ ಸ್ವಲ್ಪ ಮಣ್ಣಾಗಿದೆ. ಮುಂದೆ ಆದರೆ ಈ ಥರ ಇದೆ. ಇದು ಒಂದು ಫ್ರಂಟ್ ಸಸ್ಪೆನ್ಷನು, ಎರಡು ಕಡೆ ಚೇಂಜ್ ಆಗಿದೆ. ಸೇಮು ಅದೇ ಥರ ಹಿಂದೆನೂ ಚೇಂಜ್ ಮಾಡಿದ್ದೀವಿ. ಸೊ ಇದಾಗಿತ್ತು ನಮ್ಮ ಗಾಡಿದು ಒಂದು ಸೆಕೆಂಡ್ ವಿಡಿಯೋ ಸರ್ವಿಸ್ದು. ಸರ್ವಿಸ್ ಮಾಡಿಸಿದ್ಮೇಲೆ ಯಾವ ರೀತಿ ಆಗಿದೆ ಸಸ್ಪೆನ್ಷನ್ ಎಲ್ಲ ನೀವು ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತೇಳಿ ಆ ಥರ. ಸೊ ತುಂಬ ವೀಕ್ ಆಗಿದಾಗ ಏನಾಗುತ್ತೆ, ಅದು ಕರೆಕ್ಟಾಗಿ ವರ್ಕ್ ಆಗಲ್ಲ. ಆವಾಗ ಕುಕ್ಕೋದೆಲ್ಲ ಆಗುತ್ತೆ, ಗುಡ್ಡೆಗಳಿಗೆಲ್ಲ ಹತ್ತಿದ್ರೆ ಸ್ವಲ್ಪ ಜರ್ಕ್ ಹೊಡೆಯೋದು, ಕುಕ್ಕೋದು ಈ ಥರದ್ದೆಲ್ಲ ಆಗ್ತಾಯಿರುತ್ತೆ. ಸೊ ಹೊಸದು ಚೇಂಜ್ ಮಾಡ್ಕೊಂಡ್ಮೇಲೆ ಸುಮಾರು 1 ಲಕ್ಷ ಕಿಲೋಮೀಟ್ರ್ ಓಡಿಸ್ಬೋದು. ಟೈಮಿಂಗ್ ಚೈನ್ ಏನು ಚೇಂಜ್ ಆಗಿದೆಯಲ್ಲ ಅದು ಕೂಡ 1 ಲಕ್ಷವರೆಗೂ ಓಡುತ್ತೆ. ಅದಾದಮೇಲೆ ನೆಕ್ಸ್ಟು 8,000ರಿಂದ 9,000 10,000 ಕಿಲೋಮೀಟ್ರಿಗೆ ಒಂದೊಂದು ಸರ್ವಿಸ್ ಮಾಡಿಸ್ಕೊಂಡು ಹೋಗ್ತಾಯಿದ್ರೆ ಗಾಡಿ ಸ್ಮೂತಾಗಿ ಹೋಗ್ತಾ ಇರುತ್ತೆ. ಸೊ ಇದಾಗಿತ್ತು ಸರ್ವಿಸ್ನ ಒಂದು ಎಕ್ಸ್ಪೀರಿಯೆನ್ಸು ನಮ್ಮದು. ಲಾಸ್ಟ್ ವೀಡಿಯೋದಲ್ಲಿ ಸ್ವಲ್ಪ ಕಮೆಂಟ್ಸ್ ಬಂದಿತ್ತು ಇದು ರಿಲೇಟೆಡು. ಸೊ ಆ ಕಾರಣಕ್ಕೋಸ್ಕರ ಇದೊಂದು ಸೆಕೆಂಡ್ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಅಂದರೆ ಇಲ್ಲಿ ನಮ್ಮ ಲಿಂಕ್ ಕೊಟ್ಟಿರ್ತೀವಿ, ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಆ ಲಿಂಕ್ ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಆ ವಿಡಿಯೋ ನೋಡ್ಬೋದು. ಅದಾದಮೇಲೆ ನಿಮಗೆ ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಇದ್ರ ರಿಲೇಟೆಡು ನೀವು ನನಗೆ ಕಮೆಂಟಲ್ಲಿ ಕೇಳ್ಬೋದು, ನಾನು ನಿಮಗೆ ಅದ್ರ ಬಗ್ಗೆ ಉತ್ತರ ಕೊಡ್ತೀನಿ, ಓಕೆನಾ? ನಿಮಗೆ ಈ ಸೀರೀಸ್ ಇಷ್ಟ ಆಗಿದರೆ, ಈ ವಿಡಿಯೋಸ್ ನಿಮ್ಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್, ಸಿಗೋಣ ಮತ್ತೆ.